ಬೆನ್ನತ್ತಿರಂಗೆ ಬೇರೆ ಎಮ್ ಎಲ್ ಎಗಳು ಅವರಲ್ಲಿ ಸುಮಾರು ಒಂದು ಅರವತ್ತೈದು ಜನ ಇದ್ದಾರೆ. ಈ ಬಾಗಲಕೋಟೆ, ಬಿಜಾಪುರ ಆ ಕಡೆ ಎಲ್ಲ ಕಂಪ್ಲೀಟ್ ಈ ಇದಕ್ಕೆ
ಉತ್ತರ ಭಾಗ, ಬೆಳಗಾವಿ ಡಿವಿಷನ್, ಬೆಳಗಾವಿ ಡಿವಿಷನ್.
ಇದಕ್ಕೆ ಕೃಷ್ಣ ವಾರ್ಡ್ ಸಂಬಂಧಪಟ್ಟಾಗೆ ಅವರೆಲ್ಲರ್ಕಿನ್ನ ಇವ್ರದ್ದೇ ಜಾಸ್ತಿ ನನಗೆ ತಲೆನೋವು.
ನನಗೆ ಅಲ್ಲಲ್ಲ ಒಂದೇ ಸಭಾಪತಿಗಳೇ,
ಅಲ್ಲ, is very efficient.
ಎದಕ್ಕೆ
ಅಲ್ಲ
ಜನರಲ್ ಪವರ್ ಆಫ್ ಅಟಾರ್ನಿ
ಮಾತಾಡ್ತೀರಿ?
ಇಲ್ಲ ಸ್ವಲ್ಪ
ಕೊಟ್ಬಿಟ್ಟಿದ್ವಿ.
ಅದು ಏನ ಪ್ರಶ್ನೋತ್ತರ
ನಾನು ಇವ್ರನ್ನ ಎಳ್ಕೊಂಡು ಏನೇನೋ
ಒಂದೇ ಒಂದೇ
ಏನಿದೆ?
ಮಾಡಿ ಇಟ್ಕೊಂಡಿದ್ದೆ ಒಂದಷ್ಟು ದಿನ, ನಾನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದ್ದಾರೆ.
ಉಪ ಉಪಮುಖ್ಯಮಂತ್ರಿಗಳೇ
ಪೂಜಾರವ್ರ ಕೇಳಿ ಕೇಳಿ.
ಮಾನ್ಯ
ಏ ರವಿ ಕುತ್ಕೊಳ್ಳಪ್ಪ.
ಉಪಮುಖ್ಯಮಂತ್ರಿಗಳೇ ನಮ್ಮ ಪೂಜಾರರು ಯಾವಾಗ್ಲೂ ಒಂದ್
ಸಭಾಪತಿಗಳೇ,
ಏ ರವಿ, ಏನು ಕಾರ್ಬಾರ್
ಲಕ್ಷ ಕೋಟಿ ಕೇಳ್ತಾರೆ.
ಸಭಾಪತಿಗಳೇ, ಸಭಾ ಸಭಾಪತಿಗಳೇ, ಅಲ್ಲ, ಈ ಶಿವ ಶಿವ ಭಕ್ತರಾಧೀನ ಅಂತ
ಮಾಡ್ತಿ? ಕುತ್ಕೊಳ್ಳ ಸುಮ್ಮನೆ. ಬೇಡ ಬೇಡ, ಇಲ್ಲ ಕೂಡ್ರಿ. ಕೇಳಿ ಪೂಜಾರವ್ರ,
ಮಾನ್ಯ
ಹೇಳ್ತಾರೆ.
ಪೂಜಾರವ್ರು ಕೇಳಿ.
ಸಭಾಪತಿಗಳ ಶಿವ ಭಕ್ತರಾಧೀನ ಅಂತ ಅಂತಾರೆ. ಇವ್ರು ಪೂಜಾರರ ಮಾತನ್ನ ಶಿವ ಕೇಳದೆ ಇದ್ರೆ ಹೆಂಗೆ? ಅದಕ್ಕೆ ಅದಕ್ಕೆ ಅಪವಾದ ಆಗ್ಬಿಡುತ್ತಲ್ಲ.
ಕೇಳ್ತಾನೆ ಇಲ್ಲ ಮಾನ್ಯ ಸಭಾಪತಿಗಳೇ, ಧನ್ಯವಾದ.
ನಿಮಗೆ
ಇಲ್ಲ ಇಲ್ಲ
ಕೊಡ್ತೀರಾ?
ಏ ರವಿ, ನಿನಗೇನು ಏನು ಚಟ ಇದು?
ಇಲ್ಲ ಇಲ್ಲ
ಕುರುವಿಗೆ ಹಾಕಬೇಕೇನು? ಕುತ್ಕೊಳ್ಳ ಸುಮ್ಮನೆ. ಹೊಲಸು ಏನೋ ಮಾತ್ರ ಗೊತ್ತ, ಬರೇ ಇದೇ ಮಾತಾಡ್ತಾರೆ.
ಮಾನ್ಯ ಸಭಾಪತಿಗಳೇ, ನಮ್ಮ ನಮ್ಮ ಕಡೆ ಗಾದೆ ಮಾತಿಲ್ಲ ಗ್ರಾಮೀಣದಲ್ಲಿ,
ಹೇಳ್ರಿ ಸ್ವಲ್ಪ ಅದನ್ನು.
ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಅಂತ.
ಹಾಂ,
ಅಂದರೆ ಏನು ಹಾಡೋದು ಅದನ್ನೇ ಹಾಡೋದು, ಅದೇ ಹಾಡು ಅದೇ ಪಾಡು. ನಮ್ಮಲ್ಲಿ ಗಾದೆ ಮಾತು ಗ್ರಾಮೀಣದ ನಮ್ಮ ಸಭಾಪತಿಗಳು ಪೂರ ಎಲ್ಲಿ ಚೆನ್ನಾಗಿ ಗೊತ್ತಿದೆ ಅಲ್ಲ. ನಮ್ಮ ಪರಿಸ್ಥಿತಿ ತಾವು ಅದನ್ನೇ ಅಂತ ಹೇಳಿದರು ವಾಪಸ್ಸಿಗೆ. ನೀವು ಮೇಲಿನ ಮೇಲೆ ಅದನ್ನೇ ನಾವು ಕೇಳೋದು, ಅದನ್ನೇ ತಾವು ಹೇಳುವಂಥದ್ದು. ದಯಮಾಡಿ ಸ್ವಲ್ಪ ಸ್ವರ ಬದಲಾಗಲಿ ಅಂತ, ಧ್ವನಿ ಧ್ವನಿ ಅದೇ ಅದೇ, ಸ್ವರ ಬೇರೆ ಬೇರೆ ಆಗಲಿ ಅಂತ, ರಾಗಗಳು ಬೇರೆ ಆಗಲಿ ಅಂತ. ಅದೇ ರಾಗ ಹಾಡ್ತಾ ಹೋದ್ರೆ ಎಲ್ಲಿ ಹೋಗು ನಾವು ಅಂತ, ಏನು ಕತೆ ಅಂತ.
ಈಗ ಏನು ಮಾಡ್ಬೇಕು ಹೇಳಿ?
ದಯಮಾಡಿ ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ್ದು ಕ್ವಶನ್ಗಳು ಅವೇ, ಉತ್ತರ ಭಾಳ ಸಲ ಕೊಟ್ಟಿದ್ದಾರೆ ಅವರು. ನಾ ಅದನ್ನೇ ಹೇಳಿದೆ ಅವರು. ನಾ ಬೇರೆ ಬೇರೆ ಏನು ಉತ್ತರ ಏನು ಚೇಂಜ್ ಇಲ್ಲ. ಸೈಕ್ಲೋಸೈಲ್ ಕಾಪಿ ಇದೆ, ನಿಮ್ಮ ಅಧಿಕಾರಿಗಳು ಅದನ್ನೇ ಕೊಡ್ತಾರೆ. ಏನು ಪ್ರೋಗ್ರೆಸ್ ಇದೆ ಅಂತ ನಾನು ನೋಡ್ತಾ ಇದ್ದೆ ಪ್ರತಿ ಸಾರಿ ಕೇಳಿದಾಗ. ಮೂರು ವರ್ಷದಿಂದ ಎರಡೂವರೆ ವರ್ಷ ಆಯ್ತು, ಅದೇ ರಿಪಿ ಅದೇ ರಿಪು ಅದೇ ವರದಿ, ಬೇರೆ ಇಲ್ಲ. ಮಿ ನಾನು ಈಗ ನಾನು ಅಪೇಕ್ಷೆ ಮಾಡಿದ್ದೆ, ಹಿಂದಿನ ಸರ್ಕಾರ ಈ ಅಂಕಿಅಂಶಗಳಂತೂ ಇದೆ, ಎಷ್ಟು ಕಟ್ಟಡಗಳು ಬಾಕಿ ಇದೆ, ಇನ್ನು ಎಷ್ಟು ಕ್ಷೇತ್ರ ಜಮೀನು ಸ್ವಾಧೀನ ಮಾಡಿಕೊಳ್ಳಬೇಕಾಗಿದೆ, ನೀರಾವರಿಗೆ ಎಷ್ಟಿದೆ, ಕೃಷಿಗೆ ಎಷ್ಟು ಎಷ್ಟಿದೆ, ಆಮೇಲೆ ಕಾಲುವೆಗೆ ಎಷ್ಟು ಖರ್ಚು ಮಾಡಬೇಕಾಗಿದೆ, ಡ್ಯಾಮ್ಗೂ ನಿರ್ವಹಣೆಗೆ ಏನೇನು ಖರ್ಚು ಮಾಡಬೇಕಂತ ಕೇಳ್ತಾ ಇರುವಂಥದ್ದು.
ಸಭಾನಾಯಕರು ಕರೆಸಿ.
ಅದಕ್ಕೆ ವರದಿ ಕೊಡ್ತಾ ಇದ್ದೀರಿ. ನಾನು ಹೇಳುವಂಥದ್ದು ಈಗ ಮತ್ತೆ ಇತ್ತೀಚಿನ ದಿವಸಗಳಲ್ಲಿ ಒಂದು ಎರಡು ಮೂರು ತಿಂಗಳ ಹಿಂದೆ ಸಿ ಎಮ್ ಅವರ ಅಧ್ಯಕ್ಷತೆಯಲ್ಲಿ ತಾವು ನೇತೃತ್ವ ವಹಿಸಿಕೊಂಡು ಜಮೀನ ಕಿಮ್ಮತ್ತು ಪರಿಷ್ಕರಣೆ ಮಾಡುವಂಥದ್ದು ಅಂತ ಏನೋ ಯೋಚನೆ ಮಾಡಿದಿರಿ, ತೀರ್ಮಾನ ಮಾಡಿದಿರಿ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಈ ಪ್ರಶ್ನೆ ಕೇಳಿದೆ ನಾನು. ಅದರದ್ದು ಏನೋ ಫಲಶ್ರುತಿ ಇದೆಯಾ ಅಂತ ಅನ್ನೋಂಥ ಹೇಳಿದರೆ ಸಾಕು, ದಯಮಾಡಿ.
ಅಧ್ಯಕ್ಷರೇ, ಒಂದು ನಿಮಿಷ. ಇದು ಭಾಳ ಹೋರಾಟ ಮಾಡೆಲ್ಲ ಎಮ್ ಎಲ್ ಎಸ್ ಎಲ್ಲ ಸೇರಿದ್ದು, ನಾವೆಲ್ಲ all party M L S ಎಲ್ಲ ಸೇರಿದ್ದು, ಸಿ ಎಮ್ ಒಂದು ಡಿಸಿಷನ್ ತಗೊಂಡ್ರು. ಹಿಂದೆ ಬೊಮ್ಮಾಯಿಯವ್ರ ಕಾಲದಲ್ಲಿ ಈ ಭಾಗದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದು ಇವ್ರಿಗೆ ಸಮಾಧಾನ ಇಲ್ಲ. ನಿಮ್ಗೆ ಸಮಾಧಾನ ಇದ್ರೆ ಹೇಳಿ, ಬೊಮ್ಮಾಯಿಯವ್ರದ್ದು ನಾಳೆ ಬೆಳಗ್ಗೆ ಡಿಸಿಷನ್ ತಗೊಬಂಡು will start releasing the funds. ಅದು ನಿಮಗೆ ಸಮಾಧಾನ ಇಲ್ಲ. ಅದಕ್ಕೆ ಮತ್ತೆ ಕೂತ್ಕೊಂಡು ನಾವು ತಿರ್ಗಾ ಇನ್ನೊಂದು ಸತಿ ಕ್ಯಾಬಿನೆಟ್ಗೆ ಇಶ್ಯೂನ ತೆಗೆದುಕೊಂಡು ಹೋಗಿದೆ. ಸಿ ಎಂ ಮಾತಾಡಿದ ಮೇಲೆ ತೆಗೆದುಕೊಂಡಿದೆ.
ಅದನ್ನ ತೆಗೀರಿ, ಲೈಟ್ ಕಾಣೋಂಗೆ ಪೇಪರ್ ಯಾಕೆ ಇಡ್ತೀರಿ ಲೈಟ್ ಮೇಲೆ?
ಈಗ ಫೈನಲ್ ಬಂದಿತ್ತು ಕ್ಯಾಬಿನೆಟಲ್ಲಿ. ಇದನ್ನ ತಿರ್ಗಾ ಲೋಕಲ್ ಲೀಡರ್ಸ್ನ ಜವಾಬ್ದಾರಿ ತಗೋಬೇಕಲ್ಲ.
ಏನು ಮಾಡ್ಬೇಕು ಏನು ಏನು ಮಾಡ್ಬೇಕು?
ನಾವೇನಾದ್ರು ಒಂದು ತೀರ್ಮಾನ ತೆಗೆದುಕೊಂಡ್ರೆ ಅದನ್ನ ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಈಗ ಬೊಮ್ಮಾಯಿಯವರು ತೆಗೆದುಕೊಂಡಂಥ ತೀರ್ಮಾನನ, ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನನ ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ, ಇಲ್ಲ ನಿಮ್ ನೀವು ಒಪ್ಕೊಳ್ಳೋಕ್ಕಾಗಿಲ್ಲ, ಕೊನೆಗೆ ರೈತರು ಒಪ್ಪಕ್ಕಾಗಿಲ್ಲ. ಸೊ ಅದಕ್ಕೆ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಿಮ್ಮನ್ನು ಖಂಡಿತ ಕರೆದು ಮಾತಾಡೋಕೆ ನಾನು ಹೇಳ್ತೀನಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳ್ತೀನಿ, ಇಲ್ಲ ನಾನೇ ನಿಮ್ಮ ಹತ್ರ ಮಾತಾಡ್ತೀನಿ. ಎಲ್ಲ ನಿಮ್ಮವರೆಲ್ಲ ಮಾತಾಡ್ಬಿಟ್ಟು ಸ್ವಲ್ಪ ಎನ್ಹಾನ್ಸ್ಮೆಂಟ್ ಮಾಡಿ ಇದನ್ನ ಕನ್ಸೆಂಟ್ಗೆ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಾನೀಗಾಗಲೇ ಉತ್ತರದಲ್ಲಿ ಕೊಟ್ಟಿದ್ದೀನಿ ನಿಮ್ಗಾಲೇ ಎರಡು ಲಕ್ಷ ಕೋಟಿ ಬೇಕಾಗ್ತದೆ, ಎಲ್ಲಿ ಸಾಧ್ಯ ಆಗ್ತದೆ? ಆಮೇಲೆ ಇಲ್ಲಿ ನಡೀತಾ ಇರೋಂಥ ಸ್ಕ್ಯಾಂಡಲ್ ಇದೆಯಲ್ಲ, ಆ ನೆಕ್ಸಸ್ ಬಿಟ್ವೀನ್ ಫಾರ್ಮರ್ಸ್, ಪಾಪ ರೈತರಿಗೂ ಸಿಗಲ್ಲ, ಎಲ್ಲ ಲಾಯರ್ಗಳಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು.
ದಯಮಾಡಿ ಸ್ವಲ್ಪ ಇದರಲ್ಲಿ ಅಮೆಂಡ್ಮೆಂಟ್ ಮಾಡ್ಕೊಳ್ಳಿ ತಮ್ಮ ಹೇಳಿಕೆಯಲ್ಲಿ.
ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಒಂದು ನಿಮಿಷ.
ಇಲ್ಲ ಇಲ್ಲ
ಸೊ ಈ ನೆಕ್ಸಸ್ ಇದೆಯಲ್ಲ, ನನಗೂ ಸುಪ್ರೀಂ ಕೋರ್ಟ್ಗೆ ಎಷ್ಟು ಕೇಸ್ ಹೋಗಿದೆ, ಎಷ್ಟು ಹೋಗಿದೆ.
ಇಲ್ಲ
ರವಿ ಅವರೇ, ಎಂಟು ಕೋಟಿ ಹತ್ತು ಕೋಟಿ ಆರ್ಡರ್ ಆಗಿದೆ
ಏ ಐತೆ ನೋಡಿ ಬಸವರಾಜ್, ಐತೆ ನೋಡು,
ಅಲ್ಲ
ಬೆಂಗಳೂರಲ್ಲಿಲ್ಲ.
ಯಾವುದೋ ಇದೆ ಅಂತ ಹೇಳ್ತಾರೆ.
ಅಲ್ಲ
ಎಂಟು ಕೋಟಿ ಹತ್ತು ಕೋಟಿ ಆರ್ಡರ್ ಆಗಿದೆ. ಎಲ್ಲಿ ಇದು ಸಾಧ್ಯನಾ? ಇದು ನೀವು ನಂಬ್ಲಿಕ್ಕೆ ಸಾಧ್ಯನಾ ಇದು? ಆ ಥರ ಆಯಿತು ಅಂತಂದ್ರೆ ಎಲ್ಲಿ ದುಡ್ಡು ತರೋದು? ಸೊ ಹಂಗೆ it is impossible to do it. ಯಾರು ಇದಕ್ಕೆ ಭಾಗಿಯಾಗಿದ್ದಾರೋ ಏನು ಎತ್ತ. ಅದಕ್ಕೆ ನಾನು ಇದಕ್ಕೆ ಅರ್ಬ ಇದರಿಂದ ರೆವಿನ್ಯೂ ಇಲಾಖೆಯಿಂದ ಇದನ್ನ ಇರಿಗೇಷನ್ ತಗೋಬೇಕು ಅಂತ ಮೊನ್ನೆ ಕ್ಯಾಬಿನೆಟ್ ಪ್ರಪೋಸಲ್ ಕೊಟ್ಟಿದ್ದೆ. ಅದು ಒಂದು ಸ್ಟೇಜ್ ಬಂದಿದೆ. ಯಾಕಂದ್ರೆ ಯಾರು ಅದಕ್ಕೆ ವಾಚ್ ಮಾಡಿರ್ಬೇಕಲ್ಲ. ಸೊ ಎಲ್ಲ ಇವ್ರ ಕ್ಷೇತ್ರದವ್ರೆ, ನಾನು ಬೇರೆ ಇವ್ರ ಕ್ಷೇತ್ರ ಅಂದ್ರೆ ಯಾವ ವ್ಯಾಪ್ತಿಗೆ ಸಂಬಂಧಪಟ್ಟಂತವ್ರೆ. ರಿಹ್ಯಾಬಿಲಿಟೇಷನ್ ಈಗಾಗಲೇ ನೋಡಿ, ಬರೀ ಸಬ್ಮರ್ಜ್ಗೆ ಎಪ್ಪತ್ತೈದು ಸಾವಿರ ಎಕರೆ ಬೇಕು. ಬರೀ ಅವಾರ್ಡ್ ಪಾಸ್ ಆಗಿರೋದು ಎರಡು ಸಾವಿರದ ಐನೂರ ನಲವತ್ತ್ಮೂರು ಮಾತ್ರ. ಇನ್ನ ಡಿಫ್ರೆಂಟ್ ಲೆವೆಲಲ್ಲಿ ನೋಟಿಫಿಕೇಶನ್ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಅರವತ್ತೆರಡು ಇದೆ. ಬ್ಯಾಲೆನ್ಸ್ ಇನ್ನ ನಲವತ್ತ್ಮೂರು ಸಾವಿರ ಎಕರೆ ಆಗಬೇಕು. ಕ್ಯಾನಲ್ ವರ್ಕೆ ಐವತ್ತೊಂದು ಸಾವಿರದ ಎಕರೆ ಬೇಕು. ಅದಕ್ಕೆ ಒಂದು ಇಪ್ಪತ್ತ್ಮೂರು ಸಾವಿರ ಎಕರೆ ಈಗಾಗಲೇ ಅವಾರ್ಡ್ ಪಾಸ್ ಮಾಡಿದ್ವಿ, ಫಿಫ್ಟಿ ಫೈವ್ ಪರ್ಸೆಂಟು. ಅವರು ಬೆನಿಫಿಷರೀಸು, ಕ್ಯಾನಲ್ ಅವರು ಅಕ್ಕಪಕ್ಕ ಜಮೀನಿಗೆ ಅನುಕೂಲ ಆಗ್ತದೆ. ಸೊ ಈ ಆರ್ ಸಿ ಲ್ಯಾಂಡ್ಗೆ ಒಂದು ಆರು ಸಾವಿರನಾರು, ಇದೇ ಒಂದು ದೊಡ್ಡ ಕತೆ. ಈ ನಮ್ಮ ಆರ್ ಸಿ ಇದೆಯಲ್ಲ, ಅದ್ರ ಬಗ್ಗೆ ಹೇಳಿದ್ರೆ ಒಂದು ಗಂಟೆ ಹೇಳ್ಬೇಕಾಯ್ತದೆ. ನಾನೀಗ ಸದ್ಯಕ್ಕೆ ನಾನು ಮಾತಾಡೋಕೆ ಹೋಗೋದಿಲ್ಲ. ಹಂಗೆ ಎಲ್ಲ ಲೆಕ್ಕ ಹಾಕಿದೆ ನಾನು, ನೋಡಿದ್ರೆ ಎರಡು ಲಕ್ಷ ಕೋಟಿ ಬೇಕು. ನಾನು ಇದನ್ನ ಏನಾದ್ರು ಮಾಡಿ ಸರಿ ಮಾಡಬೇಕು ಅಂತೇಳಿ ನಾನು ಸೆಂಟ್ರಲ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ. ಪಾಪ ಅವರು, I should thank Patil, ನಮ್ಮ ಬಿ ಜೆ ಇವರು ಇರೋರು ಸೆಂಟ್ರಲ್ ಮಿನಿಸ್ಟರ್ ಗುಜರಾತ್ ಅವರು, ಇದನ್ನ ಏನಾದ್ರು ಮಾಡಿ ಅವಾರ್ಡ್ನ ಪಾಸ್ ಮಾಡಿಸ್ಬೇಕು ಅಂತ ಅವ್ರಿಗೆ ಇಷ್ಟ ಇದೆ. ಅವರು ಎರಡು ಸತಿ ಸಿ ಆರ್ ಪಾಟೀಲ್, ಹಾಂ, ಇವರು ಬಂದಿದ್ರು. ಚೀಫ್ ಮಿನಿಸ್ಟರ್ ಕರ್ಕೊಂಡೋಗಿ ಪಾಪ ಎರಡು ಎಲ್ಲ ಟೈಮಲ್ಲಿ ಸೋಮಣ್ಣನೂ ಬಂದಿದ್ರು. ಸೋಮಣ್ಣನು ಬಂದು ಪಾರ್ಟಿಸಿಪೇಟ್ ಮಾಡಿದ್ರು. ಎರಡು ಸತಿ ಕರೆದ್ರು. ಒಂದು ಸತಿ ಆಂಧ್ರ ಅವರು ಫೋನ್ ಮಾಡಿಬಿಟ್ಟು ಅವ್ರೇನೋ ನಿಲ್ಸಿದ್ರು. ಇನ್ನೊಂದು ಸತಿ ಮಹಾರಾಷ್ಟ್ರ ಅವ್ರು ಫೋನ್ ಮಾಡಿ ನಿಲ್ಸಿದ್ರು. ಹಾಂ, ತಮಿಳ್ನಾಡಿಲ್ಲ, ಇದಕ್ಕೆ ಇದಕ್ಕೆ ತಮಿಳ್ನಾಡಿಲ್ಲ, ಹಾಂ, ಬೇರೆದಕ್ಕೆ ತಮಿಳ್ನಾಡು ನಿಲ್ಸಿದ್ರು. ಸೊ ಹಂಗೆ ಪ್ರಯತ್ನ ಮಾಡ್ತಾ ಇದೀವಿ. ಅವ್ರು ಪೂಜಾರಿದ್ದಾರೆ, ನಾವು ಇನ್ನೊಂದು ಹೇಳಿದ್ರಲ್ಲ ತಾವು, ಅದಕ್ಕೆ ಒಂದು ಮಾತು ಹೇಳ್ತೀನಿ. ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ್ ಕಾಣ್ಬೋದಂತೆ. ಹಂಗೆ ಅವ್ರು ಪೂಜಾರರು ಮನ್ಸು ಮಾಡಿದ್ರೆ, ಅಲ್ಲಿ ರೈತರನ್ನೆಲ್ಲ ಒಂದು ಸಮಾಧಾನ ಮಾಡಿದ್ರೆ ಬೇಕಾದ್ರೆ ನಾನು ಒಂದು ತೀರ್ಮಾನ ಮಾಡೋಕ್ಕೆ ನಾನು ಬದ್ಧನಾಗಿದ್ದೇನೆ.
ಮಾನ್ಯ ಸಭಾಪತಿಗಳೇ, ಭಾಳ ಸಂತೋಷ. ನಾನು ಸಮಾಧಾನ ರೈತರ ಜೊತೆಗಿದ್ದೀನಿ, ಸಮಾಧಾನ ಆಗ್ತೀನಿ, ನಿಮ್ಮ ಜೊತೆಗಿದ್ದೀನಿ ನಾನು.
ಪೂಜಾರವ್ರ ಅಲ್ಲ ಅಲ್ಲ ಒಂದು ನಿಮ್ದೇನೋ ಅಲ್ಲ ಒಂದು ನಿಮಿಷ, ನಿಮ್ದೇನೋ ಸಮಸ್ಯೆ ಬರಾಕತೈತೆ ನನಗೆ ಇಬ್ಬರದು.
ಸರ್ ಒಂದು ನಿಮಿಷ ದಯಮಾಡಿ. ಇಲ್ಲ ಇಲ್ಲ, ಸಂಶಯ ಬರುವಂಗೆ ಆಯ್ತು ಈಗ. ಅದೇ ಒಟ್ಟಾರೆ ನೋಡಿದ್ರೆ ಈಗ ನಮ್ಮ ಬಗ್ಗೆ ಪ್ರೀತಿ ತೋರಿಸ್ತಾ ಇಲ್ಲ. ಪೂಜಾರು ಅಂತ ಹೇಳ್ತಾರೆ ಬರೋರು, ಪೂಜ್ಯರು ಅಂತ ಅಂದಂಗ.
ಇಲ್ಲ ಇಲ್ಲ
ಅಲ್ಲಲ್ಲ, ಪೂಜ್ಯರು ಅಂತ, ಪೂಜಾರ್ ಅಂದ್ರೆ ಪೂಜ್ಯರು ಅಂತ ಒಪ್ಕೊಂಡೆ ನಾನು.
ಈ ಕ್ವಶನ್ ಕೇಳಿದ್ರೆ.
ಬಟ್ ಅದಕ್ಕೆ ಅದಕ್ಕೆ ತಕ್ಕಂತೆ ನೀವು ಯಾಕೋ ನಡಿ ನಡ್ಸ್ಕೊತಾರೆ. ಅದು ಮಾನ್ಯ ಎ ಅಲ್ಲ ಅಲ್ಲ ಒಂದು ನಿಮಿಷ, ಮಾನ್ಯ ಎಚ್ ಕೆ ಪಾಟೀಲ್ ಅಲ್
ಈಗ ಈಗ ಪೂಜಾರ್ರೆ, ಈಗ ಅವ್ರು ಹೇಳಿದ್ರಲ್ಲ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ ಅಂತೇಳಿ.
ಹೌದು
ಈಗ ನೀವು ನೀವು ನೈವೇದ್ಯ, ನೀವು ಶರಣರ ನೈವೇದ್ಯ ಆಗಲ್ಲ, ನೀವು ಸ್ವಲ್ಪ ಬೇರೆ ನೈವೇದ್ಯ ಇಡಿ.
ರವಿ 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 ಇಲ್ಲಿ ಸಭಾಪತಿಗಳಾದ ಗೊತ್ತೈತಲ್ಲ ನಿಮ್ಗೆ? ಏನ್ರಿ ಬೇಕು ಬೇಕಾದಾಗ ಹೇಳ್ತೀರಿ ಏನು ನೀವು?
ಮಾ ಇಲ್ಲ ಅಲ್ಲ, ಸ್ವಲ್ಪ ಒಂದು ಹತ್ತು ನಿಮಿಷ ಕೊಡಿ ಸ್ವಲ್ಪ ದಯಮಾಡಿ.
ಏನಂತೀವಿ ನಾವು ತಿಳ್ಕೋರಿ ಸ್ವಲ್ಪ, ಎಲ್ಲ ಕಡೆ ಅಡ್ಡಾಡಿ ಬಂದಿರಿ,
ನೀವು ನಮ್ಮವರು ಅಲ್ಲಿಯವರು ಇದ್ದವರು, ಹತ್ತು ನಿಮಿಷ ಕೊಡಿ, ಅವಸರ ಮಾಡಲಿಕ್ಕೆ ಕೊಡಿ ದಯಮಾಡಿ.
ನೀವು ಕೇಳ್ರಿ.
ಭಾಳ ಸಂತೋಷದಿಂದ ಹೇಳಿದ್ರು ಅವರು, ಈ ಡಿ ಕೆ ಶಿವಕುಮಾರ್ ಅವರು. ಮಾನ್ಯ ಎಚ್ ಕೆ ಪಾಟೀಲ್ರವರು ಇಲ್ಲೇ ಇದ್ದಾರೆ. ಮೊನ್ನೆ ನಾನು ಮಾತಾಡ್ತಾ ಇದ್ದೆ, ನಿಮ್ಗೆ ಕೇಳಿಸಿಕೊಂಡ್ರೆ ಅನಿಸ್ತಾ ಇದ್ದೆ ನಾನು. ಹಿಂದೇನು ಇಕ್ವೇಷನ್ ಇತ್ತು, ತಾವಿದ್ರಿ ಆವಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ಎಚ್ ಕೆ ಪಾಟೀಲ್ರವರು ನೀರಾವರಿ ಮಂತ್ರಿ ಇದ್ದರು. ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಆ ಅದೇ ವೇಗದಿಂದ ಒಯ್ದಿತ್ತು ಅಂದ್ರೆ ಈ ಯೋಜನೆ ಹತ್ತು ಹದಿನೈದು ವರ್ಷದಿಂದ ಇದೆಲ್ಲ ಯೋಜನೆ ಮುಗಿದು ಬಿಡ್ತಿತ್ತು, ಮುಗಿದು ಹೋಗ್ಬಿಡ್ತಿತ್ತು. ನಿಶ್ಚಿತವಾಗಿ ನಾವೆಲ್ಲರೂ ನಿರಾಳವಾಗಿರ್ತಿದ್ವಿ. ಒಂದು ನೂರ ಮೂವತ್ತು ಟಿ ಎಮ್ ಸಿ ನೀರು ವ್ಯರ್ಥವಾಗಿ ಪ್ರತಿ ವರ್ಷ ಹನ್ನೆರಡು ವರ್ಷ ಹರಿದು ಹೋಗಿದೆ. ಈಗ ಒಂದು ನೂರ ಮೂವತ್ತು ಒಂದು ಟಿ ಎಮ್ ಸಿ ಸಲ ಕುಡಿಯುವ ನೀರಿನ ಸಂದರ್ಭ ಬಾಗಲಕೋಟೆಗಾಗಿ ಹಪಹಿಸ್ತಾ ಇತ್ತು. ನಿಮ್ಮ ಅರ್ಧ ಟಿ ಎಮ್ ಸಿ ಸತ್ಯಕ್ಕೆ ಚಿಂತೆ ಮಾಡ್ತಾರೆ ನೀವು ಕಾವೇರಿಯವರು. ನಮ್ಗೆ ಯಾಕೆ ಅಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ? ಯೋಚನೆ ಯಾಕೆ ಮಾಡ್ಲಿಕ್ಕೆ ಆಗೋಲ್ದು ಅಂತ, ಸ್ಪಷ್ಟತೆ ಯಾಕೆ ಆಗೋಲ್ದು? ಕುಂತ ತೀರ್ಮಾನ ನಮ್ಮಂತ ಕೂಡ್ರಿ, ರೈತನ ಕೂಡ್ತೀವಿ ಅಂತ ಕೂಡಿಸಿ ವ್ಯಾಲ್ಯೂಯೇಷನ್ ಪ್ರಶ್ನೆ ಬಂದಾಗ ಡಿಲೇ ಆದದ್ದಕ್ಕೆ ಇದು ನೀವು ಎಂಟು ಕೋಟಿ ಹತ್ತು ಕೋಟಿ ಅಂತ ಎದಕ್ಕಾಯ್ತಿದೆ? ಎಂಟು ಕೋಟಿ ಹತ್ತು ಹತ್ತು ಕೋಟಿ ನೀವು ವ್ಯಾಲ್ಯೂಯೇಷನ್ ಎಷ್ಟು ಮಾಡ್ತಿದ್ರಿ? ಇಪ್ಪತ್ತೈದು ಮೂವತ್ತು ಕೋ ಲಕ್ಷ ರೂಪಾಯಿ ಮಾಡಿದಂಥದ್ದು ನೀವು ಪೇಮೆಂಟ ಮಾಡಲೇ ಮಾಡಲಾರ್ದು ಹೋದ್ರೆ ಕೋರ್ಟ್ನಲ್ಲಿ ಹತ್ತು ವರ್ಷ ಗಂಟೆ ಡಿಲೇ ಆಗ್ತಾ ಆಗ್ತಾ ಹೋದ್ರೆ ಎಲ್ಲಿವರೆಗೆ ಹೋಗ್ಬೇಕು?
ಆ ಬತ್ ಏನು ಒಂದು ಕಿಮ್ಮತ್ತೊಂದು ಜಮೀನು ಆದಾಗ ಅದ್ರ ಬಾಜು ಜಮೀನಿನ ಕಿಮ್ಮತ್ತು ಸಹಜವಾಗಿ ಆಗುವಂಥದ್ದು. ಆ ಮುಧೋಳದಲ್ಲಿ ಒಂದು ವ್ಯಾಲ್ಯೂಯೇಷನ್ ಆಗಿದೆ ರಿಂಗ್ ರೋಡ್ ಸಲಾಗಿ, ಆಮೇಲೆ ರೈಲ್ವೆ ಯೋಜನೆ ಸಲ ಒಂದು ಕಿಮ್ಮತ್ತು ಆಗಿದೆ, ಬಾಗಲಕೋಟೆ ನವನಗರ ಅಕ್ವಿಷನ್ ಸಲ ಒಂದು ಕಿಮ್ಮತ್ತು ಮಾಡಿದ್ದಾರೆ. ಅಲ್ಲಿ ಎಪ್ಪತ್ತು ಎಂಬತ್ತು ಎರಡುನೂರ ಮೂವತ್ತು ರೂಪಾಯಿ ಹೋಗಿ ಹೋಗಿ ಏಳ್ನೂರ ಹದಿನಾರು ರೂಪಾಯಿಗೆ ಪರ್ ಸ್ಕ್ವೇರ್ ಫೀಟ್ ವ್ಯಾಲ್ಯೂಯೇಷನ್ ಆಯ್ತು. ಅದಕ್ಕೆ ಆಗಲೇಬೇಕು, ನಾವು ಕಿಮ್ಮತ್ತೆ ಅದು ಸಿಗೋದೇ ಇಲ್ಲ ಅಲ್ಲಿ. ಅದ್ರ ಪಕ್ಕದ ಜಮೀನುಗಳೆಲ್ಲ ಖರೀದಿ ಮಾಡಿದಾಗ ನಿಶ್ಚಿತವಾಗಿ ಅಷ್ಟಾಗುವಂಥದ್ದೇ.
ಅದು
ಅದಕ್ಕೆ ಮಾಡಿದವರು ಯಾರು ಡಿಲೇ ಮಾಡಿದ ಪ್ರೊಸೆಸ್ಸಿಗೆ ಆಗಿದೆ. ಅದಕ್ಕೆ ಯಾರೂ ದೂಷಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ದಯಮಾಡಿ. ವಕೀಲರಿಂದ ಆಗಿದೆ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ನ್ಯಾಯದ ನ್ಯಾಯಾಲಯ ನ್ಯಾಯ ನಿರ್ಣಯ ಕೊಡುವಂಥದ್ದು. ಅದಕ್ಕೆ ವಕೀಲರಲ್ಲಿ ಎಷ್ಟು ಭಾಗ ತೊಗೊಂಡಿದ್ದಾರೋ ಎಷ್ಟು ಬಿಟ್ಟು ಅದು ಬೇರೆ ವಿಚಾರ. ದಯಮಾಡಿ ನಾನು ತಮಗೆ ಹೇಳುವಂಥದ್ದು ಒಂದು ಒಂದು ನಿಮಿಷ ನಾ ಮಾತಾಡಿ ಮುಗಿಸ್ತೀನಿ. ನೀವು ಡಿಲೇ ಮಾಡುವಂಥ ವ್ಯವಸ್ಥೆ ಇದ್ದ ಈಗ ಒಂದು ಮೊನ್ನೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐವತ್ತೇಳು ಸಾವಿರ ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಟೋಟಲ್ ಕಿಮ್ಮತ್ತಾಗ್ತದೆ ಅಂತ ಹೇಳ್ತೀರಿ ನೀವು.
ನೀವು ಪೂಜಾರಿ ಅವ್ರಿಗೆ ಹವಾ ಹಾಕಿಬಿಟ್ರಿ, ಮುಗಿದೋತು ಅವ್ರಿಗೆ.
ಈಗ ಇಪ್ಪತ್ತು ಹತ್ತು ಕೇವಲ ಹತ್ತು ವರ್ಷದಾಗ ರೀ ಸರ್, ಒಂದು ನಿಮಿಷ, ಹತ್ತು ವರ್ಷದಾಗ ಮೂವತ್ತಾರು ಸಾವಿರ ಕೋಟಿ ಏರ್ತೀಗ. ಇನ್ನೊಂದು ಈಗ ಎರಡು ಲಕ್ಷ ಕೋಟಿ ಆಗಿದೆ. ಇನ್ನೊಂದು ಹತ್ತು ವರ್ಷ ಹೋಯ್ತು ಅಂದ್ರೆ ನಾಲ್ಕು ಲಕ್ಷ ಕೋಟಿ ಆಗುತ್ತೆ. ಆಗ್ತಾ ಇಲ್ಲ, ಆಗಲೇ ಆಗುವುದಲ್ಲ. ಏನು ಮಾಡೋದು ಅದಕ್ಕೆ? ನಿರ್ಣಯ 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 ಮಾಡ್ಬೇಕು, ನೀವು ನಿರ್ಧಾರ ಮಾಡಬೇಕು. ಎಲ್ಲನೂ ಕೂಡಿಸಿ ಒಂದು ಹಂತಕ್ಕೆ ಮುಗಿಸಿಬಿಡ್ಬೇಕು. ಅದು ಮುಗಿಸ್ತಾ ಇದ್ರೆ ಇದು ಹಿಂಗೆ ಬರ್ನಿಂಗ್ ಇಶ್ಯೂ ಹಾಕೊಂಡು ಕುಡಿಯೋದು, ನಾವು ಹಿಂಗೆ ಕೇಳ್ತಾ ಹೋಗೋದು, ನಮ್ಮ ಜನ ಅಲ್ಲಿ ಸುಮ್ಮ ಕೊಡೋದಲ್ಲ. ಯಾರು ಸಲ ನ್ಯಾಯ ಕೊಡ್ಲಿ, ಯಾರು ಕೊಡ್ಲಿಕ್ಕೆ ಆಗ್ತದೆ? ನ್ಯಾಯ ನೀವೇ ಕೊಡ್ಬೇಕಲ್ಲ. ಡಿಲೇ ಯಾಕೆ ಮಾಡ್ಲಿಕ್ಕೆ ಹತ್ತೀರಿ ಅಂತ ನೀವು ಡಿಲೇ ಯಾಕೆ ಮಾಡ್ಲಿಕ್ಕೆ ಹತ್ತಿದ್ರಿ? ಆ ಕಡೆ ಕಾಳಜಿ ಯಾಕೆ ಮಾಡ್ತಾ ಇಲ್ಲ?
ಸರಿ ಸರಿ,
ದಯಮಾಡಿ ಇದಕ್ಕೆ ಇದು ಒಂದೇ ಹೇಳುವಂಥದ್ದು. ನೀವು ನಿರ್ಧಾರ ಮಾಡಿ ಒಂದು ಕಡೆ ಕೂಡೋದು, ಮಾತಾಡೋದು, ಕನ್ಸೆನ್ಸಸ್ಗೆ ಬರುವಂಥದ್ದು ಕ್ರಮ ಕೈಕೊಳ್ಳಿ.
ಉತ್ತರ ಹೇಳಿ
ಒಂದು ಹಂತಕ್ಕೆ ಬರ್ತದೆ ತಾನ.
ಪೂಜಾರವ್ರು. ಪೂಜಾರ್ ಉತ್ತರ ಹೇಳ್ತಾರೆ.
ಆಯಿತು, ಇನ್ನೊಂದು ನಾವು ಆಲ್ಮೋಸ್ಟ್ ಒಂದು ಸ್ಟೇಜ್ ಬಂದಿದ್ದೀವಿ, ಕ್ಯಾಬಿನೆಟಲ್ಲೂ ಕೂತ್ಕೊಂಡು ಒಂದು ಸ್ಟೇಜ್ ಬಂದಿದ್ದೀವಿ. ಸದ್ಯಕ್ಕೆ ಕರೆಸ್ತೀವಿ, ಒಂದು ತೀರ್ಮಾನ ಮಾಡ್ತೀವಿ. ರೈತರನ್ನ ಒಪ್ಸ್ಬಿಡಿ, ಒಂದು ಹದಿನೈದು ದಿನದಲ್ಲೇ will take A decision ಅಂತ. Okay, thank you.
ಸಭಾಪತಿಗಳೇ, ಒಂದು ಉಪ.
ತಿಪ್ಪಣ್ಣ ಕಮಕನೂರ ನಿಮ್ದು ಟೈಮ್ ಕೇಳ್ಯಾರ, ಉಪಮುಖ್ಯ ಟೈಮ್ ಕೇಳ್ಯಾರ, ಹೇಳ್ತೀನಿ ನಾನು ಟೈಮ್ ಕೇಳಿ.